Tej Prabhu ನ್ಯೂಸ್ಗೆ ಸ್ವಾಗತ. Tej Prabhu breaking news, Tej Prabhu breaking news. ಹುಕ್ಕೇರಿ ತಾಲೂಕಿನ ಡಿಸಿಸಿ ಬ್ಯಾಂಕ್ಗೆ ತಡೆ ಆಜ್ಞೆ ತೆರವು. ರವಿವಾರ ದಿನಾಂಕ 19 ಅಕ್ಟೋಬರ್ 2025ರಂದು ಸಮಯ ತಕ್ಕಂತೆ ಮುಂಜಾನೆ 9ರಿಂದ 4 ಗಂಟೆವರೆಗೆ ಮತದಾನ ನಡೆಯಲಿದೆ. ಚುನಾವಣೆಯ ತಡೆ ಆಜ್ಞೆ ತೆರವುಗೊಳಿಸಲಾಯಿತು. ಧಾರವಾಡದ ಹೈಕೋರ್ಟ್ ಪೀಠದ ಅತಿ ಮಹತ್ವದ ತೀರ್ಪು ಇಂದು ನೀಡಿದೆ. ಇದರಿಂದ ಅಭ್ಯರ್ಥಿಯಾದಂಥ ರಮೇಶ್ ಕತ್ತಿ ಇವರಿಗೆ ದಾರಿ ಸುಗಮವಾಗಿದೆ. ಏನೆಲ್ಲ ಹೇಳಿದ್ದಾರೆ ನೋಡೋಣ ಬನ್ನಿ.
ರಮೇಶನ ಕತ್ತಿ ಅವರಿಗೆ, ಎಬಿ ಪಾಟೀಲ್ ಅವರಿಗೆ.
ನಿನ್ನೆ 17/10/2025ರಂದು ಹುಕ್ಕೇರಿ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಂಸ್ಥೆಗಳ ಒಂದು ನಿರ್ದೇಶನ ಸ್ಥಾನಕ್ಕಾಗಿ ನಿನ್ನೆ ಸನ್ಮಾನ್ಯ ಹೈಕೋರ್ಟ್ನವರು ಹುಕ್ಕೇರಿ ತಾಲೂಕಿನ ತಡೆಯಾಜ್ಞೆ ನೀಡಿ ಅದನ್ನು 28/10ಕ್ಕೆ ಮುಂದೂಡಿದ್ರು. ಕಾರಣ ಅಂದರೆ ನನ್ನ ಮತದಾನ ಹಕ್ಕು ಹೋಗ್ತದೆ ಅಥವಾ ನಾ ಚುನಾವಣೆಗೆ ನಿಲ್ಲುವ ಹಕ್ಕು ನಂದು ಹೋಗ್ತದೆ ಅನ್ನುವಂಥ ವಿಷಯದಲ್ಲಿ ತಡೆಯಾಜ್ಞೆ ಬಂದಿತ್ತು. ನಮ್ಮ ಹಿರಿಯರ ಎಲ್ಲ ಮಾರ್ಗದರ್ಶನದಲ್ಲಿ ಕಾನೂನು ಸಲಹೆಯನ್ನು ಪಡೆದ ಮುಖಾಂತರ ಸನ್ಮಾನಿತ ಎಲ್ಲ ನಮ್ಮ ಕಾನೂನು ತಜ್ಞರ ಮುಖಾಂತರ ಹೈಕೋರ್ಟ್ನಲ್ಲಿರ್ತಕ್ಕಂಥ ಡಬಲ್ ಬೆಂಚ್ ಸ್ಪೆಷಲ್ ಒಂದು ಕಾನ್ಸ್ಟಿಟ್ಯೂಟ್ ಡಬಲ್ ಬೆಂಚ್ದಲ್ಲಿ ಕಾನ್ಸ್ಟಿಟ್ಯೂಟ್ ಮಾಡಿ ಈ ಒಂದು ಏನು ಒಂದು ನಾಳೆ ನಡೆಯಬೇಕಾಗಿರ್ತಕ್ಕಂಥ ಚುನಾವಣೆಯನ್ನು ಮುಂದೂಡಿದ್ರು. ಅದನ್ನು ಚುನಾವಣೆ ಅಧಿಕಾರಿಯಾಗಿರ್ತಕ್ಕಂಥ DC ಅವರೇನು ಆದೇಶ ಮಾಡಿದ್ರು ಅದಕ್ಕೆ ತಡೆಯಾಜ್ಞೆ ಕೋರಿ, ಜೊತೆಗೆ ನಾಳೆನೇ ಹುಕ್ಕೇರಿ ಪ್ರಾಥಮಿಕ ಕೃಷಿ ಪತ್ತಿನ 92 ಸಂಘಗಳು ಮತದಾನ ಮಾಡಲಿಕ್ಕೆ ಮತ್ತು ಚುನಾವಣೆ ಜರುಗಲಿಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದೀವಿ. ಸನ್ಮಾನಿತ ಗೌರವಾನ್ವಿತ ಹೈಕೋರ್ಟ್ನವರು ಡಬಲ್ ಬೆಂಚ್ನಲ್ಲಿ ಇವತ್ತಿನ ದಿವಸ ಅನೇಕ ಉದಾಹರಣೆಗಳನ್ನು ಕೊಡೋದ್ರ ಮುಖಾಂತರ ಚುನಾವಣೆ ಪ್ರಕ್ರಿಯೆ ಒಮ್ಮೆ ಪ್ರಾರಂಭ ಆದ ನಂತರ ಅದಕ್ಕೆ ಯಾವುದೇ ರೀತಿಯ ತೊಂದರೆ ಮಾಡಬಾರ್ದು ಅನ್ನುವಂಥ ಸಾಕಷ್ಟು ವರ್ಡಿಕ್ಸ್ ಇದ್ದಂಥ ಸಂದರ್ಭದಲ್ಲಿ ನಿನ್ನೆಯ ಒಂದು ಸ್ಟೇಯನ್ನು ಅದನ್ನು ರದ್ದು ಮಾಡೋದ್ರ ಮುಖಾಂತರ ಹುಕ್ಕೇರಿ ತಾಲೂಕಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಚುನಾವಣೆ ನಾಳೆನೇ ಜರುಗ್ತಾ ಇದೆ. ಜರುಗಿಸಬೇಕು ಅನ್ನುವಂಥ ನಿರ್ದೇಶನ ಸಂಬಂಧಪಟ್ಟಂತ ಚುನಾವಣೆ ಅಧಿಕಾರಿಗಳಿಗೆ ಇವತ್ತಿನ ದಿವಸ ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡೋದ್ರ ಮುಖಾಂತರ ಜಿಲ್ಲಾಧಿಕಾರಿಗಳು, ಚುನಾವಣೆ ಅಧಿಕಾರಿ ಜಿಲ್ಲಾಧಿಕಾರಿಗಳಿಗೆ ಅಥವಾ ಬ್ಯಾಂಕಿನ CEO ಅವರಿಗೆ ಎಲ್ಲರಿಗೆ ಇವತ್ತು ದಿವಸ ಅಪ್ಲೋಡ್ ಮಾಡೋದ್ರ ಮುಖಾಂತರ ಈ ಚುನಾವಣೆಯನ್ನು ಜರುಗಿಸಬೇಕು ಅನ್ನೋಂಥ ಆದೇಶವನ್ನು ಮಾಡಿದ್ದಕ್ಕೆ ನಾನು ಗೌರವಾನ್ವಿತ ನ್ಯಾಯಾಲಯಕ್ಕೆ ತುಂಬ ಹೃದಯ ಕೃತಜ್ಞತೆಗಳನ್ನು ಹೇಳೋದ್ರ ಮುಖಾಂತರ ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಿರತಕ್ಕಂಥ ನಮ್ಮಂಥ ಜನರ ನ್ಯಾಯಾಲಯ ಮೇಲಿನ ಒಂದು ವಿಶ್ವಾಸ ಇಮ್ಮಡಿಗೊಂಡಿತ್ತು. ಇವತ್ತು ನಮ್ಮನ್ನು ಯಾರೋ ಒಬ್ಬರು ಹೇಳಲಿಕ್ಕೆ ಕೇಳಲಿಕ್ಕೆ ಇವತ್ತು ದಿವಸ ಭೂಮಿ ಮೇಲೆ ಅದಾರ ಅನ್ನುವಂಥ ಆತ್ಮಸ್ಥೈರ್ಯ ಬಂತು. ಇದೇ ಸಂದರ್ಭದಲ್ಲಿ ಎಲ್ಲ ಹುಕ್ಕೇರಿ ತಾಲೂಕು PKPS ಎಲ್ಲರಿಗೂ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಾಳೆ ಚುನಾವಣೆ ನಿಗದಿತ ಸಂದರ್ಭದಲ್ಲಿ ಮುಂಜಾನೆ 9ರಿಂದ 4 ಗಂಟೆವರೆಗೆ ಚುನಾವಣೆ ಜರುಗ್ತದೆ. ನಾವೆಲ್ಲ ಬಂದು ಆಶೀರ್ವಾದ ಮಾಡಿ ನನ್ನನ್ನು ಪ್ರಚಂಡ ಬಹುಮತ ಆಯ್ಕೆ ಮಾಡಿಕೊಡ್ಬೇಕು. ಜೊತೆಗೆ ಇಂಥ ಒಂದು ದ್ವಂದ್ವತನದ ನಿಲುವುಗಳನ್ನ ಯಾರೇ ಅಭ್ಯರ್ಥಿ ಇರ್ಬೋದು, ಇವತ್ತು ದಿಶಾಬಲ್ ಮಾಡುವಂತ ಕೆಲಸ ಕೈ ಹಾಕದೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇವತ್ತು ಸಹ ತನ್ನದೇ ಆಗಿರ್ತಕ್ಕಂಥ ಇತಿಹಾಸವನ್ನು ಹೊಂದಿದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಒಂದು ಭಾಗಿಯಾಗಿ ಇವತ್ತು ದಿವಸ ಆ ಮತದಾನದಲ್ಲಿ ಭಾಗವಹಿಸಿ ನನಗೆ ಆಶೀರ್ವಾದ ಮಾಡಬೇಕಂತ ಈ ಸಂದರ್ಭದಲ್ಲಿ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಚುನಾವಣೆಯಲ್ಲಿ ಭಾಗವಹಿಸಿ ಮತದಾನ ಮಾಡುವಂಥವರಿಗೆ ನಾವು ವಿನಂತಿ ಪೂರ್ವಕವಾಗಿ ವಿನಂತಿಯನ್ನು ಮಾಡ್ಕೊಳ್ತೇನೆ.